Hi friends, welcome to Shree Kannada vlogs. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನಾವು ಎಲ್ಲಿಗೆ ರೆಡಿಯಾಗಿದ್ದೀವಿ ಅಂತ. ಏನಿಲ್ಲ, ನನ್ನ ಮಗಳದ್ದು 1.5 ತಿಂಗಳದ್ದು ವ್ಯಾಕ್ಸಿನ್ ಇತ್ತು, ಹಾಗಾಗಿ ಹಾಕ್ಸೋಣ ಅಂತ ಹೊರಟಿದ್ದೀವಿ. ತುಂಬ ಲೇಟಾಗಿ ಹಾಕಿಸ್ತಾ ಇದ್ದೀವಿ ಇದು ಇಂಜೆಕ್ಷನ್ನು. ನೋಡ್ತಾ ಇರ್ಬೋದು ನನ್ನ ಮಗಳು ಹೇಗೆ ರೆಡಿಯಾಗಿದ್ದಾಳೆ ನೋಡಿ. ನನ್ನ ಮಗಳು ಹೇಗೆ ರೆಡಿಯಾಗಿದ್ದಾಳೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾವು ರೆಡಿಯಾಗಿದ್ವಿ. ನಮ್ಮನೆಯವರು ಡ್ಯೂಟಿಗೆ ಹೋಗಿದ್ದಾರೆ. ಅವರು ರೆಡಿಯಾಗಿಬಿಟ್ಟು ಫೋನ್ ಮಾಡಿರಿ ಅಂತ ಹೇಳಿದರು. ಹಾಗಾಗಿ ರೆಡಿಯಾಗಿಬಿಟ್ಟು ಫೋನ್ ಮಾಡೋಣ ಅಂತ ಮಾಡಿದೆ. ರೆಡಿಯಾಗಿದ್ವಲ್ವ, ಇವಾಗ ಫೋನ್ ಮಾಡಿದ್ದೀನಿ, ಬರ್ತಾರೆ. ಅವ್ರು ಬಂದಮೇಲೆ ಹೋಗಬೇಕು. ಇಲ್ಲೇನು ಹಾಕೋದಿಲ್ಲ ವ್ಯಾಕ್ಸಿನು, ನಮ್ಮ ಪಕ್ಕದ ಹಳ್ಳಿಗೆ ಹೋಗಬೇಕು. ಒಂದೊಂದುವರೆ ಕಿಲೋಮೀಟ್ರ್ ಆಗುತ್ತೆ, ಅಂದರೆ 1-2 ಕಿಲೋಮೀಟ್ರ್ ಅಂತಲೇ ಹೇಳ್ಬೋದು. ಅಲ್ಲಿಗೆ ಹೋಗಬೇಕು, ತ್ಯಾಗದ ಕಟ್ಟೆ ಅಂತ. ಅಲ್ಲೇ ಹಾಕೋದು ವ್ಯಾಕ್ಸಿನ್, ಇಲ್ಲೆಲ್ಲೂ ಹಾಕೋದಿಲ್ಲ. ನಮ್ಮ ಪಾಪುಗೂ ಅಲ್ಲೇ ಹಾಕ್ಸಿದ್ದು. ನೋಡಿ, ತುಂಬ ಹಠ ಮಾಡ್ತಿದ್ಲು, ಯಾಕೋ ಹೋಗೋಕ್ಕಿಂತ ಮುಂಚೆನೇ ಹಠ ಮಾಡ್ತಿದ್ದಾಳೆ. ಅವಳಿಗೆ ತುಂಬ ನಿದ್ದೆ, ಯಾಕೆಂದರೆ ರಾತ್ರಿ ಎಲ್ಲ ನಿದ್ದೆ ಇರಲ್ಲ ಅಲ್ವ, ಹಾಗಾಗಿ ಇವಾಗ ನಿದ್ದೆ ಮಾಡೋದಕ್ಕೆ ಅಳ್ತಾ ಇದ್ಲು ನೋಡಿ, ಮಲಗಿದ್ದಾಳೆ. ಇದೇ ಊರು ನಾವು ಬಂದಿರೋದು, ಪಕ್ಕದಲ್ಲಿ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ ತ್ಯಾಗದ ಕಟ್ಟೆ ಅಂತ. ಪ್ರೆಗ್ನೆಂಟ್ ಇರೋರು ಹಾಗೂ ಬಾಣಂತಿ, ಈ ಥರ ಏನು ಮಕ್ಕಳಾಗಿರೋರಿಗೆ ಇಂಜೆಕ್ಷನ್ನು, ಈ ಥರ ಎಲ್ಲ ಇಂಜೆಕ್ಷನ್ ಎಲ್ಲ ಇಲ್ಲೇ ಮಾಡೋದು ಗರ್ಭಿಣಿ ಬಾಣಂತಿಯರಿಗೆ. ನಮ್ಮೂರಲ್ಲಿ ಏನು ಮಾಡೋದಿಲ್ಲ. ಇಲ್ಲಿ ಒಬ್ರದ್ದು ಆಯಿತು ವ್ಯಾಕ್ಸಿನ್ನು, ಮತ್ತು ನಮ್ಮ ಪಾಪುಗಿತ್ತಲ್ವ, ಹಾಗಾಗಿ ಅವಳಿಗೂ ಹಾಕಿಸ್ಬೇಕು ಅಂತ ಹೋದೆ. ಅವಳು ಮಲಗಿದ್ಲು. ಎಷ್ಟು ಎದ್ದೇಳ್ಸೋಕೆ ಟ್ರೈ ಮಾಡಿದರು ಎದ್ದೇಳ್ತಾನೆ ಇರಲಿಲ್ಲ. ನಾನು ಮತ್ತು ಅವರೂ ಸಹ ಇಂಜೆಕ್ಷನ್ ಕೊಡಬೇಕಾದ್ರೆ ಎದ್ದೇಳ್ಸೋಕ್ಕೆ ಟ್ರೈ ಮಾಡಿದರು, ಹಂಗೂ ಎದ್ದೇಳಲಿಲ್ಲ. ಪ್ಯಾಂಟ್ ಇದೇನು ತ್ರಿಶೂಲಿಂದ ಹಾಕೊಂಬಂದಿದ್ದೀರಾ ನಿಮ್ಮ ಅಣ್ಣಂದ ಅಂತ ರೇಗಿಸ್ತಾಯಿದ್ರು. ನಾನೇ ಬೆಚ್ಚಗಿರಲಿ ಸ್ವಲ್ಪ ಅಂತ ದೊಡ್ಡದು ಹಾಕಿದ್ದೆ. ಪ್ಯಾಂಟ್ ಇತ್ತು, ಅವಳಿಗೆ ಅಂತಲೇ ತಂದಿದ್ದದು, ದೊಡ್ಡದಾಗಿತ್ತು, ಅದನ್ನೇ ಹಾಕೊಂಡು ಹೋಗಿದ್ದೆ. ನೋಡಿ, ಎಷ್ಟು ಟ್ರೈ ಮಾಡಿದ್ರು ಎದ್ದೇಳ್ತಾನೆ ಇಲ್ಲ. ಕಾಲಿಗೆ ಹೊಡೆದು ಕೈಗೆ ಹೊಡೆದು ಮುಖಕ್ಕೆಲ್ಲ ಇದು ಮಾಡ್ತಾಯಿದ್ರು, ಆದರೂ ಎದ್ದೇಳ್ತಾ ಇರಲಿಲ್ಲ ಅವಳು. ಇಂಜೆಕ್ಷನ್ ಮಾಡಿದರು ಅಷ್ಟೇ, ಸ್ವಲ್ಪ ಈ ಥರ ಹತ್ಬಿಟ್ಟು ಮತ್ತೆ ಹಂಗೆ ಸುಮ್ಮನೆ ಮಲಗಿಬಿಡೋಳು. ಎಷ್ಟು ಇಂಜೆಕ್ಷನ್ ಅಂದರೆ ಕೈಗೊಂದು, ಆ ಕಡೆ ಈ ಕಡೆ ಕಾಲಿಗೆ ಅಂದರೆ ತೊಡೆಗೆ 2 ಕೊಡ್ತಾರೆ, ಮತ್ತು ಬಾಯಿಗೆ ಹಾಕ್ತಿದ್ದಾರೆ ನೋಡಿರಿ. ಅದು ಪೆಂಟನ ಏನೋ ಹೇಳಿದರು, ಅತಿಸಾರ ಬೇದಿದು ಅಂತಲೇ ಏನೋ ಹೇಳಿದರು.
ನೋಡಿ, ಅಷ್ಟೇ ಅವಳು. ನೋವಿದ್ದಾಗ ಸ್ವಲ್ಪ ಕುಯ್ಯಿ ಅಂದ್ಲು, ಹಂಗೆ ಮಲ್ಕೊಂಬಿಟ್ಲು. ಸ್ವಲ್ಪನೂ ಕಣ್ಣು ಬಿಡಲಿಲ್ಲ, ಕಣ್ಣು ತೆರೀಲೇ ಇಲ್ಲ, ಆ ಥರ ನಿದ್ದೆ. ಯಾಕೆಂದರೆ ರಾತ್ರೆಲ್ಲ ನಿದ್ದೆಗೆಟ್ಟಿರ್ತಾಳಲ್ವ, ಹಾಗಾಗಿ ಕಣ್ಣೇ ತೆಗಿಲಿಲ್ಲ. ಅವ್ರು ಹಂಗೆ ಇಂಜೆಕ್ಷನ್ ಮಾಡಿದರು, ಪರವಾಗಿಲ್ಲ ಬಿಡಿ ಅಂತ. ಬಂದ್ವಿ ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದಮೇಲೆ ಇವಾಗ ಆಡ್ತಾಯಿದ್ಲು ಸ್ವಲ್ಪ. ಸಂಜೆ ಏನು ಅಂತ ಗೊತ್ತಿಲ್ಲ, ಸಂಜೆ ಹೇಗಿರುತ್ತೆ ರೂಟೀನ್ ಅಂತ ಗೊತ್ತಿಲ್ಲ. ಈಗೇನೋ ನೋವಿಲ್ಲ, ಆಡ್ತಾ ಇದ್ದಾಳೆ. ಸಂಜೆ ಬರ್ತಾ ಬರ್ತಾ ನೋವಾಗುತ್ತಲ್ವ, ಆವಾಗ ಹೆಂಗೆ ಏನು ಅಂತ ಗೊತ್ತಿಲ್ಲ. ನಮ್ಮ ತ್ರಿಶೂಲ್ಗೂ ಅಷ್ಟೇ, ಒಂದೇ ಕಾಲಿಟ್ಕೊಂಡು ಕಾಲನ್ನ ಮೇಲಿಟ್ಕೊಂಡು ಮಲಗ್ತಾ ಇದ್ದ ಅವನು. ಕಾಲನ್ನ ಮಡಿಸ್ಕೊಂಡೇ ಮಲಗ್ತಾ ಇದ್ದ, ಒಂದು ಸ್ವಲ್ಪನೂ ಕಾಲನ್ನ ಮುಂದಕ್ಕೆ ಚಾಚ್ತಾನೆ ಇರಲಿಲ್ಲ. ಇವಳಂತೂ ಹೆಂಗೆ ಚಾಚ್ತಾ ಇದ್ದಾಳೆ ನೋಡ್ರಿ ಕಾಲನ್ನ. ಹಂಗೆ ಚಾಚಕ್ಕೆ ಹೋಗ್ತಾಳೆ, ಮತ್ತು ನೋವಾಗುತ್ತೆ, ತುಂಬ ಅಳ್ತಾಳೆ. ಮತ್ತು ಸಂಜೆ ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಯಾಕೆಂದರೆ ತುಂಬ ಹಠ. ಅಂದರೆ ದಿನೇ ದಿನಕ್ಕೂ ಇವತ್ತು ಫುಲ್ಲು ಹಠ ಮಾಡಿದ್ಲು. ಬಾಕಿ ದಿನಕ್ಕೂ ಇವತ್ತಿಗೂ ತುಂಬ ಅಂದರೆ ಸಖತ್ ಪೇಯ್ನ್ ಇರುತ್ತಲ್ವ, ಹಾಗಾಗಿ ಹಠ ಮಾಡಿದ್ಲು. ಸ್ವಲ್ಪ ಮೈ ಬೆಚ್ಚಗೂ ಆಗುತ್ತೆ, ಜ್ವರ ಬರೋ ಥರ ಆಗುತ್ತೆ. ಇವಳಿಗೆ ಜ್ವರ ಏನು ಜಾಸ್ತಿ ಬಂದಿರಲಿಲ್ಲ, ಹಿಂಗೆ ಮೈ ಸ್ವಲ್ಪ ಬೆಚ್ಚಗಿತ್ತು ಅಷ್ಟೇ. ಔಷಧಿ ಹಾಕ್ದೆ, ಅದೇನೋ ಜ್ವರ ಥರ ಕಾಣಲಿಲ್ಲ. ಆ ತೊಟ್ಲು ತೆಗೆದುಬಿಟ್ಟು ನೋಡಿ ಈ ತೊಟ್ಲು ಹಾಕಿದ್ದೀವಿ ಮಾರನೇ ದಿನಲೇ. ಯಾಕೆಂದರೆ ಹಿಂದಗಡೆ ಬುರುಡೆ ಇದೆಯಲ್ಲ, ಅದು ಸಮ ಆಗಲಿಲ್ಲ. ಅವನು ನಮ್ಮ ಪಾಪದು ತುಂಬ ಚೆನ್ನಾಗಿತ್ತು, ಅವನದೇ ಇದು ತೊಟ್ಲು, ಮರದ ತೊಟ್ಲು. ನಾವು ಇವಳಿಗೆ ಮರದ ತೊಟ್ಲು ತಗೊಳ್ಲಿಲ್ಲ, ಆ ತೊಟ್ಲು ತಗೊಂಡ್ವಾ. ಹಾಗಾಗಿ ಅದರಲ್ಲಿ ತಲೆ ಒಂದೇ ಕಡೆಗೆ ಮಾಡಿ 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 ಅವಳು ಬುರುಡೆನೇ ಒಂದು ಕಡೆ ತಗ್ಗು ಒಂದು ಕಡೆ ಎತ್ತರ ಆಗಿಬಿಟ್ಟಿತ್ತು. ಹಾಗಾಗಿ ಇದಕ್ಕೆ ಮಲಗಿಸಿದ್ರೆ ತುಂಬ ಚೆನ್ನಾಗಾಗುತ್ತೆ. ಈ ಥರ ತೊಟ್ಲು ಯಾವ ಅಂದರೆ ಯಾವ ತೊಟ್ಲು ಸಮ ಆಗಲ್ಲ ಅನಿಸುತ್ತೆ. ಇದೇ ಬೆಸ್ಟು ಮಕ್ಕಳಿಗೆ ತೊಟ್ಲು. ಯಾಕೆಂದರೆ ಹಿಂದಗಡೆ ತಲೆ ಎಲ್ಲ ನೀಟಾಗಿ ಇದಾಗುತ್ತೆ, ಸಮ ಆಗುತ್ತೆ. ನೋಡಿ ಎಷ್ಟು ಎದ್ದೇಳಿಸಿದ್ರು ಎದ್ದೇಳಲ್ಲ ಅವಳು. ನಾನು ಡ್ರೆಸ್ ಏನು ಚೇಂಜ್ ಮಾಡೋಕ್ಕೆ ಹೋಗಲಿಲ್ಲ, ಅವಳದು ಸ್ನಾನ ಏನು ಮಾಡಿಸ್ಲಿಲ್ಲ, ಯಾಕೆಂದರೆ ಜ್ವರ ಬಂದಿತ್ತಲ್ಲ, ಹಾಗಾಗಿ ಮಲ್ಕೊಂಡ್ಲಿ ಆರಾಮಾಗಿ ಅಂತ ಸುಮ್ಮನೆ ಬಿಟ್ಟಿದ್ದೆ. ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ವಿಡಿಯೋ, ನನ್ನ ಮಗಳು ಹೇಗೆ ರೆಡಿಯಾಗಿದ್ಲು. ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ.